ನನ್ ಮಕ್ಳು ನೋಡಿ, ಆಗ್ಲೇ ಸೂರ್ಯ ವಾಕಿಂಗ್ ಹೋಗಿದ್ರು, ಇವರು ಸೊಳ್ಳೆ ಬಿಟ್ಕೊಂಡಂಗ್ ಇಟ್ಕೊಂಡಿದ್ದಾರೆ. ಇವ್ರನ್ನ ಹೆಂಗ್ ಎಬ್ಸೋದ್ ನಾನ್ ಇವಾಗ? ಇವಳಿಗೆ ಇಪ್ಪತ್ತೆರಡು ವರ್ಷ, ನೆಲ ವರ್ಷ ಬಟ್ಟೆ ತರ ಇದ್ದಾಳಲ್ಲ. ಪ್ರಿಯಾ, ಪ್ರೀತಿ, ಪ್ರೀತಿ, ಹೋಗಮ್ಮ, ಟೈಮ್ ಆಯ್ತು, ಹೇಳಮ್ಮ.
ಪ್ರೀತಿ.
ಏ ಹೋಗಮ್ಮ. ಇವ್ರನ್ನ ಎಬ್ಸೋದೇ ನನಗೊಂದ್ ದೊಡ್ಡ ಕೆಲ್ಸ ಆಯ್ತು.
ನೀರ್ ಹಾಕು, ನೀರ್ ಹಾಕು.
ಇವಳನ್ನ ಹೆಂಗ್ ಎಬ್ಸೋದ್ ಇವಾಗ?
ನೀರ್ ಹಾಕು, ನೀರ್ ಹಾಕು.
ಒಂದ್ ಬಕೆಟ್ ನೀರು. ಪ್ರೀತಿ, ಮೊಬೈಲ್ ಮೆಸೇಜ್ ಬಂತು ನೋಡೆ.
ಟೆಕ್ನಾಲಜಿ.
ಹೌದಾ?
ಏ ಟೆಕ್ನಾಲಜಿ.
ಸುಮ್ಮನೆ ಕಣೆ ಹೇಳಿದ್ದು. ನಿಮಗ್ ಗೊತ್ತಾ, ನಾವು ಮುಂಚೆ ಕಾಲದಲ್ಲಿ ಹೀಗೆಲ್ಲ ಇರ್ಲಿಲ್ಲ.
ಯೂಸ್ ಆಗುತ್ತೆ
ನಾವು ಬೆಳಗ್ಗೆ ಎದ್ದ ತಕ್ಷಣ ತಂದೆ ತಾಯಿ ಫೋಟೋನೋ, ದೇವ್ರ ಫೋಟೋನೋ, ಗುರುಗಳ ಫೋಟೋನೋ ನೋಡ್ಕೊಂಡು ಹೇಳ್ತಾ ಇದ್ವಿ.
ಹ್ಮ್ ಹ್ಮ್
ಈ ಮಕ್ಳಿಗೆ ಬೆಳಗ್ಗೆ ಎದ್ದ ತಕ್ಷಣನೇ ಮೊಬೈಲ್ ಬೇಕಂತೆ. ನಾವು ಮಾತಾ ಪಿತಾ ಗುರು ದೈವ ಅಂತ ಇದ್ವಿ. ಇವರು ಮಾತಾ ಪಿತಾ ಗೂಗಲ್ನೇ ದೈವ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿಮಗ್ ಗೊತ್ತಾ, ಹಲ್ಲಿಲ್ದಿರೋ ಮುದ್ಕಂಗೂ ಸೆಲ್ಲಿಲ್ದೆ ಇರಕ್ ಆಗಲ್ವಂತೆ. ನೋಡಿ ನೋಡಿ ನೋಡಿ, ಇನ್ನು ಮೊಬೈಲ್ ಅಲ್ಲೇ ಇದ್ದಾಳೆ ಅಲ್ವೇ? ಏನಿರುತ್ತೆ ಅಂತದ್ದು ಮೊಬೈಲ್ ಅಲ್ಲಿ? ಕೊಡಿಲಿ. ಇದೇನೇನು ಬರ್ತಾ ಇಲ್ಲ. ಅಮ್ಮ, ಮೊಬೈಲ್ ಆಫ್ ಆಗಿದೆ. ಹಾ ಹಾ ಹಾ, ನೋಡಿದ್ರಾ? ಇವ್ರಿಗೆ ಮೊಬೈಲ್ ಕೊಡ್ಸಕ್ ನಾವ್ ಬೇಕು, ಅದಕ್ಕೆ ಕರೆನ್ಸಿ ಹಾಕ್ಸಕ್ಕೂ ನಾವ್ ಬೇಕು. ಅದೇ ಮೊಬೈಲ್ ನಮ್ಗೆ ಓಪನ್ ಆಗಲ್ಲ ಅನ್ನತ್ತೆ. ಅದೇನ್ ಓಪನ್ ಮಾಡ್ಕೊಡು, ನಾನ್ ನೋಡ್ಬೇಕು.
ಪಾಸ್ವರ್ಡ್.
ಡಿಲೀಟ್ ಮಾಡ್ತಿದ್ದಾಳೆ ನೋಡಿ. ಅಮ್ಮ ಏನೋ ಕೇಳಿದ ತಕ್ಷಣ ಎಲ್ಲ ಡಿಲೀಟ್ ಮಾಡ್ತಿದ್ದಾಳೆ. ಅಲ್ಲ, ಅಪ್ಪ ಅಮ್ಮ ಹತ್ರ ಮುಚ್ಚಿಡೋದ್ ಏನಿರುತ್ತೆ ನಿಮ್ಗೆ? ಕೊಡು.
ಗೊತ್ತು.
WhatsApp lock, gallery lock, phone lock. ಅಲ್ಲ, ನಾವು ಮನೆಗೂ ಇಷ್ಟೊಂದು ಲಾಕ್ ಹಾಕಲ್ಲ ಅನ್ಸುತ್ತೆ, ಇವ್ರ ಮೊಬೈಲ್ ಅಷ್ಟೊಂದು ಲಾಕ್ ಇದೆ. ತಗೋ, ನೀನೇ ಇಟ್ಕೋ.
ಅಮ್ಮ, ನಾವೇನು ಮೊಬೈಲ್ ಇಂದ ಹಾಳಾಗಲ್ಲ. ಗೂಗಲ್ ನಲ್ಲಿ ಸರ್ಚ್ ಮಾಡಿ ಲೆಸನ್ ಅಲ್ಲಿ ಏನಾದ್ರೂ ಡೌಟ್ ಇದ್ರೆ ಅದನ್ನು ಕ್ಲಾರಿಫೈ ಮಾಡಿ ಬರೀತೀವಿ. ಮೊಬೈಲ್ ಇಂದ ಏನು ಹಾಳಾಗಿಲ್ಲ. ನಿಂಗಿದೆಲ್ಲ ಅರ್ಥ ಆಗಲ್ಲ, ಹೋಗಮ್ಮ.
ನೋಡು, ನೀವು ಮೊಬೈಲ್ನ ಅವಶ್ಯಕತೆಗಿಂತ ಜಾಸ್ತಿ ಬಳಸದೆ ಮಿತಿಯಾಗಿ ಬಳಸಿದ್ರೆ ತಂದೆ ತಾಯಿಗೂ ಖುಷಿನೇ. ಅಲ್ಲ, ಯಾವ ಹುತ್ತದಲ್ಲಿ ಅದ್ ಯಾವ ಹಾವಿರುತ್ತೋ, ಅದ್ ಎಷ್ಟೊತ್ತಿಗೆ ಬುಸ್ ಅನ್ನತ್ತೋ ಅಂತ ನಮಗೇನ್ ಗೊತ್ತು? ಅಮ್ಮ, ಅಯ್ಯೋ ಅಮ್ಮ, ಥು, ಇದು ಮಗಳಾಯ್ತು. ಅಮ್ಮ ಸತ್ರುನು ನೋಡಿ, ಮೊಬೈಲ್ ಮುಖ್ಯ ಆಗೋಯ್ತು. ಅದೇ ಮೊಬೈಲ್ ಬಿದೋಗಿರ್ಲಿ, ಕೈ ಮುರಿದೋರ್ಗೇನೋ ಮಾಡಿರೋಳು ಇಷ್ಟೊತ್ತಿಗೆ. ಹೈ.
ಏ, ನಿನ್ ನಾಟಕ ಎಲ್ಲ ಸಾಕು ಸಾಕು, ಹೋಗು.
ಲವ್ ಅಂತ ಗೊತ್ತಾಗ್ಬಿಡ್ತಲ್ವಾ? ರಮ್ಯಾ, ಏ ರಮ್ಯಾ, ಏಳೆ, ಟೈಮ್ ಆಯ್ತು.
ರಮ್ಯಾ, ರಮ್ಯಾ, ಪ್ರೀತಿ, ರಮ್ಯಾ. ಹ್ಮ್.
ಹಾ, ನನ್ ಮೊಬೈಲು, ನನ್ ಮೊಬೈಲ್ ಅಲ್ಲಮ್ಮ. ಅಲ್ಲೇ ಇದೆಯಲ್ಲೇ ಮೊಬೈಲು. ಹಾ, ಕಳ್ದೋಗಿರೋ ಮಗುನ ತಕ್ಕೊಂಡಂಗ್ ಆಡ್ತದಾಳೆ.
ಏನಾಯ್ತಪ್ಪ ಮತ್ತೆ? ಏನೇ ಆಯ್ತು?
ನನ್ನ ಫೇಸ್ಬುಕ್ ಅಲ್ಲಿ ಫೋಟೋ ಅಪ್ಲೋಡ್ ಮಾಡಿದ್ದೆ, ಒಂದು ಲೈಕ್ಸ್ ಬಂದಿಲ್ಲ ಗೊತ್ತಾ?
ನೋಡು, ಈ ಮೂತಿನ ನಾನ್ ಲೈಕ್ ಮಾಡೋದೇ ಹೆಚ್ಚು, ಇನ್ನು ಊರವರೆಲ್ಲ ಲೈಕ್ ಮಾಡ್ಬೇಕಾ ನಿನಗೆ?
ಏ, ಹೋಗಮ್ಮ, ನಿಂಗೆ ಅವೆಲ್ಲ ಗೊತ್ತಾಗಲ್ಲ.
ನೋಡಮ್ಮ ರಮ್ಯಾ, ನಾವು ಬೆಳಗ್ಗೆ ಸೂರ್ಯೋದಯ ಆಗೋ ಮುಂಚೆನೂ ಎದ್ದು ಮನೆ ಮುಂದೆ ರಂಗೋಲಿ ಇಟ್ರೆ ನಮ್ಗೆ ಹಣ, ಐಶ್ವರ್ಯ, ಅಂತಸ್ತು ಎಲ್ಲ ಸಿಗತ್ತೆ. ದೇವ್ರು ನಮಗ್ ಒಳ್ಳೇದ್ ಮಾಡ್ತಾನಮ್ಮ.
ಅಯ್ಯ ಅಮ್ಮ, ಪೇಪರ್ ಹಾಕೊಂಡು ಡೈಲಿ ನಾಳೆ ಗಂಟೆಗೆ ಬರ್ತೀನಿ. ನಾನು ಬೆಂಚ್ ತರ ಓಡಾಡ್ತಿದ್ದಾನೆ.
ಅಬ್ದುಲ್ ಕಲಾಂನು ಒಂದ್ ಕಾಲದಲ್ಲಿ ಪೇಪರೇ ಹಾಕ್ತಾ ಇದ್ರು, ಅವ್ರ ಪ್ರೆಸಿಡೆಂಟ್ ಆಗಿಲ್ವಾ? ಈ ಮಕ್ಳು ಒಳ್ಳೇದ್ನ ಏನು ನೋಡಲ್ಲ, ಬರೀ ಕೆಟ್ಟದ್ರಿಂದನೇ ಹೋಗ್ತಾರೆ.
ಅಯ್ಯೋ ಅಮ್ಮ, ಬೇರೆ ಬೇರೆ ಭಾಷೆ ಶುರು ಮಾಡ್ಬೇಡ. ನಿನ್ ಕೇಳ್ತಾ ಇದ್ರೆ ಪಾತ್ರೆ ಉಜ್ಜಿ ಬ್ರಷ್ ಮೈಯೆಲ್ಲ ಉಜ್ಕೊಂಡಂಗ್ ಆಗ್ತದೆ ನಂಗೆ.
ನೋಡಿ, ಅಮ್ಮ ಮಾತಾಡಿದ್ರೆ ಪಾತ್ರೆ ಉಜ್ಜೋ ಬ್ರಷ್ ತಗೊಂಡ್ ಮೈ ಉಜ್ಕೊಂಡಂಗ ಆಗುತ್ತಂತೆ. ನಿಮಗ್ ಗೊತ್ತಾ, ಗ್ರಹಾಂ ಬೆಲ್ಗೆ ಏನಾದ್ರೂ ಈ ಮೊಬೈಲ್ ಕಂಡಿಡಿಯೋದ್ರಿಂದ ಈ ತರ ಎಲ್ಲ ಆಗತ್ತೆ ಅಂತ ಗೊತ್ತಿದ್ದಿದ್ರೆ ಅವ್ರು ಮೊಬೈಲ್ ಕಂಡಿಡಿದಿರ್ಲಿಲ್ಲ ಅನ್ಸುತ್ತೆ. ಅದೆಲ್ಲ ಬಿಡು, ತಿಂಡಿ ಏನ್ ಬೇಕು ಹೇಳು.
ಅಯ್ಯೋ, ವಾಟ್ಸಪ್ ಮಾಡಮ್ಮ, ರಿಪ್ಲೈ ಮಾಡ್ತೀನಿ.
ನಾನು ವಾಟ್ಸಪ್ ಮಾಡ್ಬೇಕಂತೆ. ಅಲ್ಲ, ನೊಣ ತರ ಇದ್ದ ಎಷ್ಟ್ ಕೊಬ್ಬು ನಿನ್ಗೆ. ಮುಖ ನೋಡ್ ಮಾತಾಡ್ತೀಯೋ ಇಲ್ವೋ?
ನೊಣ ತರ ಇಲ್ಲ.
ಮುಗ್ಧನ್ ಏನಮ್ಮ ಇದೆ? ಫೇಸ್ಬುಕ್ ಅಲ್ಲಿ ರಿಕ್ವೆಸ್ಟ್ ಕಳ್ಸು, ಟ್ಯಾಗ್ ಮಾಡೋಣ.
ಬಿಟ್ರ ಅಂದ್ರೆ ತಲೆಯಲ್ಲೆಲ್ಲ ಕೂದಲೆಲ್ಲ ಉದ್ರೋಗ್ಬೇಕು.
ಅರೇ ಕುಕ್ಕ, ನಿನ್ನ ಅದಲ್ಲವ ಈ ಮಚ್ಚೆ దుర్గాష్టమి రోజు నిప్పతో కాల్చి చంపకపోతే.
ಏನು ಅಮ್ಮ ಗೊತ್ತಿಲ್ದಿರೋ ಭಾಷೆಲೆಲ್ಲ ಬೈತಾ ಇದ್ಯಾ?
ಅಮ್ಮ ಬೈತೀನಮ್ಮ, ಇದು ಲವ್ ಸ್ಮ್ಯಾಶ್ ಅಂತಾರೆ.
ಅದೇನ್ ಮ್ಯಾಚ್ ಅಮ್ಮ, ನಂಗೆ ಅವೆಲ್ಲ ಅರ್ಥ
ಅಮ್ಮ
ಡಲ್ ಸ್ಮ್ಯಾಶ್.
ಆಗಲ್ಲ.
ಅಮ್ಮ ಅಮ್ಮ, ಅಮ್ಮ, ಇಲ್ಲಿ ನನ್ನ ಜೊತೆ ಲವ್ ಸ್ಮ್ಯಾಶ್ ಮಾಡಮ್ಮ.
ನೋಡಮ್ಮ, ನಂಗೆ ಅದೆಲ್ಲ ಗೊತ್ತಿಲ್ಲ.
ಅಮ್ಮ, ಮಾಡ್ತೀಯ ಅಲ್ವಾ ಈಗ?
ನಾನ್ ಮಾಡಲ್ಲ ಕಣೆ.
ನಾನ್ ತಿಂಡಿ ತಿನ್ನಲ್ಲಮ್ಮ.
ಅಲ್ಲ, ಹೆತ್ತೋರ್ ಹೊಟ್ಟೆ ಯಾಕೆ ಇವ್ರು ಹಿಂಗ್ ಉರಿಸ್ತಾರೆ ಅಂತ. ಇವ್ರ್ ತಿಂಡಿ ತಿಂದಿಲ್ಲ ಅಂದ್ರೆ ಹೆತ್ತೋರ್ ಹೊಟ್ಟೆ ಹೇಗ್ ತಣ್ಣಗಿರತ್ತೆ? ಸರಿ, ಮಾಡ್ತೀನಿ ಹೇಳು.
ಬಾ ಅಕ್ಕ, ಅಕ್ಕ, ಏ ಪ್ರೀತಿ, ಬಾರೆ ಇಲ್ಲಿ.
ಏ ಪ್ರೀತಿ, ಹೋಗು.
ನಾನು ಅಮ್ಮ ಲವ್ ಸ್ಮ್ಯಾಶ್ ಮಾಡ್ತೀವಿ, ವಿಡಿಯೋ ತೆಗಿಯ.
ಹಾ, ಅಮ್ಮ ಡಬ್ ಸ್ಮ್ಯಾಶ್ ಮಾಡ್ತಾ ಇದ್ದಾರಾ? ಕೊಡು.
ಅಮ್ಮ, ನಾ ಹೇಳ್ಕೊಟ್ಟಂಗ್ ಮಾಡು. ನಾ ಹೇಳ್ಕೊಟ್ಟಂಗ್ ಮಾಡ್ಬೇಕು.
Volume, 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 volume.
ಗೊತ್ತಾಯ್ತಾ?
ನಂಗ್ ನಾನ್ ಹೆಂಗಮ್ಮ ಮಾಡೋದಿದನ್ನ?
ನಾನು ಹೇಳ್ಕೊಟ್ಟಂಗ್ ಮಾಡ್ಬೇಕು. ಆಗುತ್ತೆ, ಮಾಡು ಪ್ಲೀಸ್.
Volume.
ಅಮ್ಮ ಚೆನ್ನಾಗ್ ಮಾಡ್ತಾ ಇದ್ದಾರೆ.
ಅಯ್ಯೋ.
ಇಷ್ಟೇ ಇಷ್ಟೇ, ನನಗಿನ್ನ ಆಗಲ್ಲ.
ಅಯ್ಯೋ.
ಸರಿ, ಮೊಬೈಲ್ನ ಮಿತವಾಗಿ ಬಳಸಿ. ಈಗ ಅಭ್ಯಾಸದ ಕಡೆ ಲಕ್ಷ್ಯ ಕೊಡಿ, ಮೊಬೈಲ್ ಎತ್ತಿಟ್ಬಿಡಿ.
ಅಕ್ಕ, ಹೇಗೆ ಬಂದಿದೆ ವಿಡಿಯೋ?
ನೋಡಿ, ಚೆನ್ನಾಗಿ ಬಂದಿದೆ ನೋಡು
ನೋಡು ಅಮ್ಮ, ಡ್ಯಾನ್ಸ್ ಮಾಡಕ್ ಬರಲ್ಲ ಅಂದ್ರೆ ಚೆನ್ನಾಗಿ ಮಾಡಿದಾಳೆ.
ಅಲ್ವಾ?
ನಾನು ಈಗಲೇ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ, ಶೇರ್ ಮತ್ತೆ ಲೈಕ್ ಮಾಡು, ಓಕೆನಾ?
ಆಯ್ತು, ನನ್ನ ಫ್ರೆಂಡ್ ಜೊತೆ ಚಾಟ್ ಮಾಡ್ಬೇಕು, ಬರ್ತೀನಿ.
ಮರಿಬೇಡ. ನೀವೆಲ್ಲ ಲೈಕ್ ಮಾಡಿ, ಮರಿಬೇಡಿ.
ಅಲ್ಲ, ಹೇಳ್ಕೊಳಕ್ ಇಬ್ಬಿಬ್ರು ಮಕ್ಳು, ಒಂದ್ ಕೆಲ್ಸನೂ ಮಾಡಲ್ಲ ಗೊತ್ತಾ ಮನೆದು?
ಅಯ್ಯೋ ಪಾಪ.
ಎಲ್ಲ ನಾನೇ ಮಾಡಿ ಸಾಯ್ಬೇಕು.
ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡಮ್ಮ.
ಅಬ್ಬಾ, ಯಾಕೋ ನಂಗೆ ತುಂಬಾ ಸುಸ್ತಾಗ್ತಾ ಇದೆ, ಯಾಕಂತ ಗೊತ್ತಾಗ್ತಾ ಇಲ್ಲ.
ಮೆಡಿಸಿನ್ ತಗೊಮ್ಮ ಆನ್ಲೈನ್.
ಕರೆಕ್ಟ್, ಎರಡ್ ದಿನ ಆಯ್ತು ಬಿ ಪಿ ಟ್ಯಾಬ್ಲೆಟ್ ತಗೊಂಡಿಲ್ಲ ನಾನು.
ಕರೆಕ್ಟ್ ಅಲ್ಲ?
ಮಗಳನ್ ಕೇಳೋಣ ತಗೊಂಬಂದ್ ಕೊಡು ಅಂತ. ರಮ್ಯಾ, ಪ್ರೀತಿ, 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 ನಂಗೆ ಬಿ ಪಿ ಟ್ಯಾಬ್ಲೆಟ್ ತಂದ್ಕೊಡಮ್ಮ.
ಬಚುವ.
ಆಮೇಲೆ ತಂದ್ಕೊಡ್ತೀನಿ ಹೋಗಮ್ಮ.
ರಮ್ಯಾ, ಹೋಗ್ ನೀನಾದ್ರೂ ಬಿ ಪಿ ಟ್ಯಾಬ್ಲೆಟ್ ತಗೊಂಬಾರೆ.
ಏ, ಹೋಗಮ್ಮ, ಪ್ರೀತಿ ಕಳ್ಸು.
ಏನ್ರೇ ಇಬ್ರು ಹಿಂಗಂದ್ರೆ ಹೆಂಗೆ? ಯಾರಾದ್ರೂ ಒಬ್ರು ಹೋಗಿ ಬಿ ಪಿ ಟ್ಯಾಬ್ಲೆಟ್ ತಗೊಂಬರ್ಬಾರ್ದಾ? ಆಮೇಲೆ ನಮ್ಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನ ನೋಡ್ಕೊಳ್ಳೋರು ಯಾರು?
ಅಯ್ಯ ಅಮ್ಮ, ನೀನೇನು ಬೇಗ ಸಾಯಲ್ಲ, ಬೆಳಗ್ಗೆ ಬೆಳಗ್ಗೆ ವಟ ವಟ ಅನ್ಬೇಡ ನೀನು.
ಬರೇಕೆಲ್ಲ.
ನೋಡಿದ್ರಲ್ಲ, ಹೆತ್ತ ಮಕ್ಕಳಿಂದಾನೆ ನಾವ್ ಯಾವ ತರ ಅನ್ನಿಸ್ಕೋಬೇಕು ಅಂತ. ಅಲ್ಲ, ಎಲ್ಲೋ ಇರೋರ್ಗೆ ಮೊಬೈಲ್ ಇಂದ ಹತ್ರ ಆಗ್ತಾರೆ, ಹತ್ರನೇ ಇದೀನಿ, ನನ್ನನ್ನೇ ದೂರ ಮಾಡ್ಕೋತಾ ಇದ್ದಾರೆ. ಕಂಪ್ಯೂಟ್ರು ಮೊಬೈಲ್ ಬಂದಾಗ ಜನಕ್ಕೆ ಟೈಮ್ ಸಿಗತ್ತೆ ಅನ್ಕೊಂಡಿದ್ರು. ಕಂಪ್ಯೂಟರ್ ಮೊಬೈಲ್ ಬಂದ್ಮೇಲೆ ಜನಕ್ಕೆ ಟೈಮೇ ಇಲ್ಲ. ತಮ್ಮವ್ರ ಜೊತೆ ಮಾತಾಡಕ್ಕೂ ಟೈಮ್ ಇಲ್ದಂಗ ಆಗೋಯ್ತು. ನಡೀಲಿ, ಹೆಂಗ್ ನಡೆಯುತ್ತೋ ನಡೀಲಿ. ರಮ್ಯಾ, ರಮ್ಯಾ, ನಂಗೆ ಎದೆ ನೋವ್ತಾ ಇದೆ ಕಣೆ. ರಮ್ಯಾ ಬಾರೆ.
दोन्ही इयरफोन्स घालून घेतला.
ಪ್ರೀತಿ,
बरें केलं ऍक्टिंग.
ಪ್ರೀತಿ, ಪ್ರೀತಿ, ರಮ್ಯಾ, ರಮ್ಯಾ, ನೀನಾದ್ರೂ ಬಾಮ. ನೀರ್ ಕೊಡಿಮ್ಮ ಯಾರಾದ್ರೂ, ಆಗ್ತಾ ಇಲ್ಲ.
बरें केलं म्हणून. हो नत्र उदा.
ಪ್ರೀತಿ, ಎದೆ ನೋವ್ತಾ ಇದೆ ಕಣೆ, ಒಂದ್ಸಲ ತಿರುಗ್ ನೋಡು ಬಾ.
ಕಾನ್ಸೆಪ್ಟ್ ಚೇಂಜ್ ಆಯ್ತಲ್ಲ, ಸಂಚು.
ಪ್ರೀತಿ, ಅಮ್ಮ, ತಿಂಡಿ ಆಯ್ತಾ? ಎಷ್ಟೊತ್ತು? ಬೇಗ ಕೊಡು, ಕಾಲೇಜಿಗೆ ಲೇಟ್ ಆಗ್ತಾ ಇದೆ.
ಅಮ್ಮ, ಏನಾಯ್ತು? ಪ್ರೀತಿ, ರಮ್ಯಾ, ನಂಗ್ ಆಗ್ತಾ ಇಲ್ಲ, ಉಸಿರು ಕಟ್ತಾ ಇಲ್ಲ. ಅಮ್ಮ, ಅಮ್ಮ, ಏನಾಯ್ತು?
ಏನಾಯ್ತು? ನೀರ್ ತಗೊಂಡ್ ಬಾ ಹೋಗು. ಅಮ್ಮ, ಏನಾಗ್ತಿದೆ ಅಮ್ಮ? ಅಮ್ಮ, ಏನಾಗ್ತಿದೆ ಅಮ್ಮ?
ನೀರ್ ಕುಡಿಯಮ್ಮ, ಎದ್ದೇಳಮ್ಮ, ನೀರ್ ಕುಡಿಯಮ್ಮ.
ಏನಾಗ್ತಿದೆ ಅಮ್ಮ?
ಪ್ರೀತಿ, ಬೇಗ ಆಂಬುಲೆನ್ಸ್ ಕಾಲ್ ಮಾಡೆ.
ಅಯ್ಯೋ, ಬ್ಯಾಟ್ರಿ ಲೋ ಆಯ್ತು ಕಣೆ, ಸ್ವಿಚ್ ಆಫ್ ಆಗೋಯ್ತು, ನೀನೇ ಮಾಡು. ಅಮ್ಮ, ಏನಾಗ್ತಿದೆ ಅಮ್ಮ?
ಮೊಬೈಲ್ ಹ್ಯಾಂಗ್ ಆಗ್ತಿದೆ, ವರ್ಕ್ ಆಗ್ತಿಲ್ಲ. ಎದ್ದೇಳು ಬೇಗ, ಅಮ್ಮನ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ.
ಆತು ವರ್ಚುವಲ್ ಟೆಕ್ನಾಲಜಿ ಯೂಸ್ जायना
ಎದ್ದೇಳಮ್ಮ.
ಇಲ್ಲ ಇಲ್ಲ,
ಎದ್ದೇಳಮ್ಮ.
मोबाईल
ನಾನ್ ನಿಮ್ಮನ್ನ ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗ್ತಾ ಇದ್ದೀನಿ.
ಎದ್ದೇಳಮ್ಮ. ಎದ್ದೇಳಮ್ಮ.
ಪ್ರೀತಿ, ನೋಡು ನೋಡು, ನೀನು ನಿಮ್ಮಮ್ಮ, ನಿನ್ ತಂಗಿನ ಚೆನ್ನಾಗಿ ನೋಡ್ಕೊಮ್ಮ.
ಎದ್ದೇಳಮ್ಮ.
Picture picture
ನಾನು ನಿನ್ ಬದುಕಲ್ಲ,
ನಿಂಗೇನು ಆಗಲ್ಲ,
picture पड़ा ऐसे आता हम्म एक्टिंग
ನಾನು ನಿನ್ ಬದುಕಲ್ಲಮ್ಮ.
ಎದ್ದೇಳಮ್ಮ.
ಅಮ್ಮ, ಅಮ್ಮ, ನೀನನ್ನ ಉಳಿಸ್ಕೊಂತೀನಮ್ಮ, ಕಣ್ಬಿಡಮ್ಮ.
ಅಮ್ಮ, ಕಣ್ಬಿಡಮ್ಮ.
ಅಮ್ಮ, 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 ಎದ್ದೇಳಮ್ಮ. ಅಮ್ಮ, ನನ್ನನ್ನ ಉಳಿಸ್ಕೊಂಡಿಲ್ಲ, ಎದ್ದೇಳಮ್ಮ, ಕಣ್ಬಿಟ್ಟು ನೋಡಮ್ಮ, ಕಣ್ಬಿಟ್ಟು ಮಾತಾಡ್ಸಮ್ಮ.
मोबाईल
ಅಮ್ಮ, ನನ್ನ ರಮ್ಯಾ ಅಂತ ಕರಿಯಮ್ಮ, ನನ್ನ ಬೈಯಮ್ಮ, ನನ್ನ ಮುಖ ಮಾತಾಡ್ತೀನಿ ನೋಡಮ್ಮ.
लोक रडते.
ಪ್ಲೀಸ್ ಅಮ್ಮ, ನನ್ನ ಬಿಟ್ಟು ಹೋಗ್ಬೇಡಮ್ಮ, ನಿನ್ನ ಬಿಟ್ಟು ಇರಕ್ಕಾಗಲ್ಲಮ್ಮ ನನಗೆ. ನೋಡಮ್ಮ.
ಅಮ್ಮ, ಹೇಳಮ್ಮ.
एक्सीलेंट.
ಅಮ್ಮ, ಹೇಳಮ್ಮ.
ಅಮ್ಮ, ನಮ್ಮ ನಿರ್ಲಕ್ಷ್ಯದ ಅಮ್ಮನ ಕಳ್ಕೊಂಡ್ಬಿಟ್ವಲ್ಲೇ.
जूम कर थोड़ा अश्विनी.